ನನ್ನ ಹೆಸರು ಅನ್ನಸಭ ಅಂತ ಹೇಳ್ರಿ. ನಾವು ಹುಡುಗಿ ತಂದೆ ರೀ. ಮತ್ತು ನಮ್ಮ ಹುಡುಗಿ ಮದುವೆ ಆಗಿ 3 ವರ್ಷ ಆಯ್ತು ರೀ. ಲವ್ ಮ್ಯಾರೇಜ್ ಮದುವೆ ಆಗಿದ್ದಾರೆ ಅವ. ಮತ್ತು ಲವ್ ಮ್ಯಾರೇಜ್ ಮದುವೆ ಆದ ಬಳಿಕ ಅವನ ಪಾಲಿಗೆ ಅವ ಇದ್ರಿ. ಮತ್ತು ಅವ ನಮಗೂ ನಿಮ್ಗೆ ಹೇಳಿ ನಾವು ವಕೀಲನ ನಾವು ಅವ್ನ ಕೂಡ ಹೆಚ್ಚು ಏನು ಅಷ್ಟು ಇದನ್ನು ಮಾಡಿಲ್ಲ. ಆದ್ರೆ ನಮ್ಮ ಹುಡುಗಿ ನಮ್ಮ ಹೆಂಗಸ್ರ ಮುಂದೆ ಏನ್ರಿ ಯಾವಾಗ ಯಾವಾಗ್ರೆ ಜರ ಜರ ಏನ್ರಿ ಹೇಳ್ತಿತ್ತು ರೀ. ಆದ್ರೆ ಬರೋದು ಹೋಗೋದು ಯಾವಾಗ ಯಾವಾಗ ಜರ ಹೇಳೋದು ಮಾಡೋದು ಮಾಡ್ತೇಳ್ರಿ. ಮುಂದೆ ಆಕಿಗೆ ಏನಾಕೈತ್ರಿ, ತ್ರಾಸ ಆಕತ್ತನ ನಮ್ಮ ಹೆಂಗಸ್ರ ಮುಂದೆ ಹೇಳ್ಕತ್ತಳ್ರಿ. ಮತ್ತು ಅವ್ರ ಅವ್ವ ಮತ್ತು ಅವ ಹುಡುಗ ಇಷ್ಟು ತ್ರಾಸ ಕೊಡಿದಾರಲ್ಲ ಆಕಿಗೆ ರೀ. ಆಕಿನ ಇಲ್ಲಿ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿದ್ದಾಳ್ರಿ ನಮ್ಗೆ ಒಲ್ಲೆ ಅಂತ ಹೇಳ್ರಿ. ಈ ಕಡೆ ಗಂಡನ ಮನೆಗೆ ಬರ್ಬೇಕಾದ್ರೆ ಭೀ ತ್ರಾಸ ಆಕೈತ್ರಿ ಆಕಿಗೆ. ಮತ್ತು ಈ ಕಡೆ ತವ್ರ ಮನೆಗೆ ಬರ್ಬೇಕಾದ್ರೆ ಹೆಂಗೆ ರೀ, ಈ ಕಡೆ ಒಂದು ಕಡೆ ಹೊಳಿ, ಒಂದು ಕಡೆ ಬಾವಿ. ಈ ರೀತಿಯಿಂದ ಆಕಿಗೆ ಏನು ಮಾಡೋದು ತಿಳಿಲಾಗನ ಅಲ್ಲೇ ಏನು ಕಷ್ಟ ಕೊಡ್ತಾರಲ್ಲ ನಂಗೆ ಇರಲಿ ತಿಳಿ ಇರೋ ಸಂಬಂಧ ಬೇಕಾದಷ್ಟು ಪ್ರಯತ್ನ ಮಾಡಿಲ್ರಿ. ಇವ್ನು ಲಾಸ್ಟಕ್ಕೆ ಆಕಿನ ಯಾವ ನಮೂನಿ ಹೋಗಿಸಿದಂದ್ರೆ ರೀ, ಗ್ರ್ಯಾಂಡ್ ದಿವ್ಸ ಹಿಂದೂ ಧರ್ಮ ಪ್ರಕಾರ ಗ್ರ್ಯಾಂಡ್ ದಿವ್ಸ ರೀ, ಎಲ್ಲಿ ಯಾರೂ ಹೊರಗೆ ಹೋಗಂಗಿಲ್ಲ. 5 ಗಂಟೆ ಮುಂದಿನ ಮಗಲು ಹೊಟ್ಟಿಲಿದ ಹುಡುಗಿಯರ ಅನ್ಕ ಒಟ್ಟ ಹೋಗಂಗಿಲ್ಲ. ಅಂಥ ಹುಡುಗಿನ ಓದಿವ ನಡು ರಸ್ತೆದಾಗ ಹೋದ ಮರ್ಡ್ರ್ ಮಾಡಿ ತಂದ ನಮಗೆ ಹೇಳಲ್ದನ ರಾತ್ರಿ ಹೋಗಿ ಇದ್ರಾಗ ಸಿವಿಲ್ ಹಾಸ್ಪಿಟಲ್ದಾಗ ಹೋದ ಹಾಕಿ ಮತ್ತು ಅವಂದವ ಅದನ್ನು ಕೇಸ್ ಮುಚ್ಚಕ್ಕೂ ಸಂಬಂಧ ಪ್ರಯತ್ನ ಭಯಂಕರ ಪ್ರಯತ್ನ ಮಾಡಿದ್ರು ಅವ. ಆದ್ರೆ ನಮಗೆ ಪೊಲೀಸರು ದೊಡ್ಡ ಸಹಾಯ ಮಾಡಿದರು.
ಎದ್ರ ಸಂಬಂಧ ಮಾಡಿದ್ರು, ಏನು, ಯಾವ ಕಾರಣಕ್ಕಾಗಿ?
ಅವ್ರು ನೋಡ್ರಿ, ಆಸ್ತಿ ಬೇಕಂತೇಳಿ ನಮ್ಗೆ ಎರಡು ಮೂರು ಸಲ ನಮ್ಮ ಹುಡುಗಿ ನಮ್ಗೆ ಎರಡು ಮೂರು ಸಲ ಹೇಳ್ತಿರ ಅದನ್ನು. ಹಿಂಗೆ ಹಿಂಗೆ ನಮ್ಗೆ ಹಿಂಗೆ ಟಾರ್ಚರ್ ಮಾಡ್ಕದಪ್ಪ ಮತ್ತು ಹಿಂಗೆ ಅಂತೇಳಿ ನೋಡುವ ಹಿಂದೆ ಕೇಳ್ತಾ ನಾಳೆ ಗಪ್ ಕುಂತಾಗ ಹೋಗ್ತೇಳಿ ಎರಡು ಮೂರು ಸಲ ಆಕಿಗೆ ಸನ್ಮತ ಹಾಕಿ ಹೆಚ್ಚುಬಿಡಿದೇವ್ರಿ. ಮತ್ತು ಅಟ್ಟು ಆದ್ರೆ ಭೀ ನಿಮ್ಗೆ ಹೇಳಿ ನಮ್ಮ ಕೂಡ ನನ್ನ ಕೂಡ ಹೆಚ್ಚು ಮಾತಾಡ್ಲತ್ತಳ್ರಿ ಆಕಿ. ನಮ್ಮ ಹೆಂಗಸರು ಕೂಡ ಹೆಚ್ಚು ಮಾತಾಡ್ತೇವೆ. ಮತ್ತು ಮಾತಾಡೋತ್ನಾಗ ಆಕಿಗೆ ಏನಿಲ್ಲ, ಮತ್ತು ಹಿಂಗಾದ್ರೆ ಹಿಂಗಾದೈತಿ, ಹಂಗಾದ್ರೆ ಹಿಂಗೆ ಎಲ್ಲ ಎಲ್ಲ ನಮ್ಮನೆ ಹೇಳಿದ್ರು. ನಾವು ಹೇಳ್ರಿ ಬೇಕು ಯಾವುದು ನಮ್ಮ ಮನ್ಯಾಗ ಅವಂದು ಬದ್ದಲ್ ತಂದು ಹೇಳ್ತಿಳ್ರಿ, ಆನ್ರಿ ಆನ್ರಿ ಹಿಂಗೆ ನಂಗೆ ಟಾರ್ಚರ್ ಮಾಡ್ತಾಳೆ ನಮ್ಮ ಅತ್ತಿ ಮಾವ ಮತ್ತು ನಮ್ಮ ಮಗ ಮೈದ್ನ ಗಂಡ ಹೀಗೆಲ್ಲ ತ್ರಾಸ ಮಾಡ್ಕದರು. ಮತ್ತು ನಿಮ್ಗೆ ಯಾಕೆ ಇಟ್ಟು ದಿವ್ಸ ತನಕ ನೀವು ಲವ್ ಮ್ಯಾರೇಜ್ ಆಗಿ ನಿಮ್ದು ಹೆಂಗೆ ಒಂದಾನ ಒಂದು ಪ್ರೇಮ್ಲಿ ಇರ್ಬೇಕು ನೀವು. ಆದ್ರೆ ಖರೆ ನೀವು ಹಿಂಗೆ ಯಾಕೆ ನನ್ನ ಆಕೆ ನಮ್ಮ ಹೆಂಗಸ್ರ ಮುಂದೆ ಸುಮ್ಮ ಒಂದು ಸಣ್ಣ ಸಮಜೂತಿಲಿ ಹೇಳ್ರಿ ಆಕಿ. ಅವಂಗ ಅನೈತಿಕ ಸಂಬಂಧ ಹೊರಗಿನ ಹೋದವು, ನನ್ನ ಮ್ಯಾಗ ಮಾಯ ಕಮ್ಮಿ ಐತೆ ಅವಂದ. ಮತ್ತು ಅದರಿಂದ ನನಗೆ ಗೊತ್ತಾಗಲಿಲ್ಲ, ಗೊತ್ತಾಗಿ ನಾ ಮೋಸವಾದ್ನೈತಿ ನಮ್ಮ ಹೆಂಗಸ್ರ ಮುಂದೆ ಹೇಳಿದಾಳ್ರಿ.
ಮತ್ತು ಆಕಿ ನಾವು ಮೋಸವಾದ್ನಿ ಅಂತೇಳಿ ಹೇಳ್ದಾಳ ಅಂದ ಬಳಿಕ ಆಯ್ತು ನಮ್ಗೆ ಹೆಂಗೆ ಅನ್ಸ್ಕೈತ್ರಿ, ಇಲ್ಲಿ ಆಕ್ಸಿಡೆಂಟ್ ಮಾಡಿದ ಇಲ್ಲೇ ನಮ್ಮ ಊರಾಗ ಒಟ್ಟು ಒಂದು 4 ಕಿಲೋಮೀಟ್ರ್ ಮ್ಯಾಗ ನಮಗೆ ಒಟ್ಟು ಅದ್ರ ಬದ್ದಲ್ ಅಂದ್ರೆ ನಮ್ಗೆ ಒಂದು ನುಸ್ತಾ ಫೋನ್ ಹೊಡೆದ್ರೆ ನಾವು ಹೋಗಿ ನಿಂತು 5 ಮಿನಿಟ್ನಾಗ ಹೋಗಿ ನಮ್ಮ ಮನ್ಯಾನ ಮಂದೆಲ್ಲ ಹೋಗಿ ನಿಂತಕಿ ನಾನು ಮಾಡುವಂಗೆ ನಾವು ಇದ್ದೆವು. ನಮಗೆ ಹೇಳಿಲ್ಲ ನಾವು. ಮರುದಿನ ಹರ್ಯಾಗ 6 ಗಂಟೆಗೆ ಬೇರೆದವ್ರು ನಮ್ಮ ಮನೆಗೆ ಬಂದು ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಆಯ್ ಹೇಳ್ತಾರೆ ಅಂದ್ಬಳಿಕ ನಮ್ಮ ಮಗಳನ್ನ ಅವು ಇಲ್ಲಿ ಮರ್ಡ್ರ್ ಮಾಡಿ ಅಲ್ಲಿ ಹೋದ್ ಯಾನು ಗೊತ್ತಾಗಬಾರ್ದಂಗೆ ಅಲ್ಲಿ ಎಲ್ಲ ಪೊಲೀಸರಿಗೆ ಹೇಳ್ದ ಮಾಡ್ದ. ಪೊಲೀಸರು ಒಂದು ಹೇಳಿದಾರ ಅವಂಗ, ನೀವು ಏನಿಲ್ಲಪ್ಪ ಮತ್ತು ಅವ್ರ ಅವ್ವ ಅಪ್ಪ ತಂದೆ ತಾಯಿ ಬಂದಿರಂದ್ರೆ ಅವ್ರನ್ನ ನಾವು ಆ ಡೆಡ್ ಬಾಡಿ ಕೊಡ್ರಿ ಅನ್ಕತಕ್ಕ ನೀವು ಅದನ್ನ ಏನು ಮಾತಾಡ್ಬೇಡ್ರಿ, ಹರ್ಯಾಗ ಅವ್ರನ್ನ ಕರೆಸ್ತೀವಿ, ನಾವು ಏನಿದ್ದು ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ನಿಮ್ಗೆ ಇದು ಮಾಡ್ತೀವಿ ಅಂತೇಳಿ ಸ್ಪಷ್ಟ ಹೇಳಿದಾರೆ ಅವ್ರು.
ಓಕೆ.
ಆಯ್ತು, ಅವ್ರು ಹೇಳಿದ್ಗಳಿಗೆ ನಮ್ಗೆ ಹರ್ಯಾಗ 6 ಗಂಟೆಗೆ ಪೊಲೀಸರು ಕಡ್ದ ಫೋನ್ ಬತ್ರಿ ನಮ್ಗೆ. ಆಯ್ತು, ನಾವು ಅನ್ಕ ಒಕ್ಕಲ್ತನ ಮಾಡೋರು ರೀ, ನಮಗೆ ಇಂಥದ್ದು ಯಾವಾಗೂ ಗೊತ್ತು ಬಿಲ್ರಿ. ಮಗಳಿಗೆ ಆಗಿತ್ತು ನಮ್ಗೆ ದಿಗ್ಗು ಬಡ್ದಂಗೆ ಆಯ್ತು ರೀ ಅಷ್ಟು. ದಿಗ್ಗು ಬಡ್ದಂಗೆ ಆಗೋಣ ನಮ್ಗೆ ಯಾನ್ ಹರಿವತ್ತು ಯಾನ್ ಮಾಡ್ಬೇಕ್ರಲ್ಲ ನಮ್ಗೆ ಒಟ್ಟು ಸಮಸ್ಲಿಲ್ಲ ರೀ. ಸಂಸಲಾಗಣ ನಮ್ಮ ಊರು ಗೌಂಡಿಗೆ ಒಂದು ಸುಮ್ಮ ಸಲ್ಲ ಕೇಳ್ಬೇಕಂತೇಳಿ ಕೇಳ್ಕೊ ಹೋದೇವು ರೀ. ಕೇಳಿದು ಅವ್ರ ಅಮುಕ್ಪ ಹಿಂಗೆ ಇದು ಮರ್ಡ್ರ್ ಆಗಿತ್ತಂದ್ರೆ ಅದನ್ನು ಯಾಂಡ್ರಿ ಮಾಡಿ ಇದು ಮಾಡ್ಕೋಬೇಕು ಮತ್ತು ನೀ ಹೋಗಿ ಕಂಪ್ಲೇಂಟ್ ಮಾಡ್ಕೋ ಅಂತೇಳಿ ಅಂದ್ರಿ. ಕಂಪ್ಲೇಂಟ್ ಮಾಡ್ಕೊ ಹೋದಿವ್ರಿ ನಾವು. ಹಂಗೆ ಕಂಪ್ಲೇಂಟ್ ಮಾಡ್ಕೊ ಹೋದ್ರಿ. ಕಂಪ್ಲೇಂಟ್ ಮಾಡ್ಕೋಗೋಣ ಕಂಪ್ಲೇಂಟ್ ಕೊಟ್ಟಿವ್ರಿ ಅಲ್ಲಿ. ಕೊಟ್ಟ ಬಳಿಕ ನಂಗೆ ಪೊಲೀಸರು ಕೇಳ್ರಪ್ಪ, ನಿಂಗೆ ಯಾವ ಟೈಮಕ್ಕೆ ಗುರ್ತೈತಿ, ನಿನಗೆ ಯಾವಾಗ ಹೇಳ್ರು, ಯಾನ್ ನಿನಗೆ ನಿನ್ನ ಕೂಡ ಹೆಂಗೆ ಅವ್ರ ನಿಂಗೆ ಸಂಬಂಧ ಹೆಂಗೈತಿ ಎಲ್ಲ ಪರಿಶೀಲನೆ ಮಾಡ್ರಿ ಅವ್ರು. ನಂಗೆ ಹೇಳ್ರಿ ಸಾಹೇಬ್ರ, ರಾತ್ರಿ ಇದು ಆದ ಘಟನಾ ಹರ್ಯಾಗ ನಂಗೆ ಹೇಳ್ರು. ಮತ್ತು ಅವಂದು ಪ್ಲ್ಯಾನ್ ಏನೈತಿ ರೀ, ರಾತ್ರಿ ಆಗೈತಿ, ಅದನ್ನು ಅಲ್ಲಿದ ಯಾಂಡ್ರಿ ಮಾಡಿ ಗುದ್ದಾಡಿ ತಂದು ರಾತ್ರಿನ ದಹನ ಮಾಡ್ಬೇಕು ಅನ್ನೋ ವಿಚಾರ ಇತ್ತು ಅವಂಗ. ಸುಮ್ಮ ಪೊಲೀಸರು ನಮಗೆ ನಿಮ್ಗೆ ಹೇಳೋಣ, ನಮ್ಗೆ ದೇವ್ರು ಇದ್ದಂಗೆ ಪೊಲೀಸರು ಅವ್ರೊಂದು ನಮ್ಗೆ ನ್ಯಾಯ ಒದಗಿಸಿ ಕೊಟ್ಟಿದ್ದರು. ನಮ್ಮ ಲಾಸ್ಟಿಗೆ ನಮ್ಮ ಹುಡುಗಿ ನಮಗೆ ನಿಮ್ಗೆ ಹೇಳೇನ್ರಿ, ಲಾಸ್ಟಿಗೆ ನೀವು ಎಲ್ಲ ಮೀಡಿಯಾದವ್ರು ಕೂಡಿ ನಮಗೊಂದು ಯಾಂಡ್ರಿ ಇದಕ್ಕೊಂದು ನ್ಯಾಯ ಒದಗಿಸ್ಕೊಟ್ರಿ. ಮತ್ತೊಂದು ಇಷ್ಟೆಲ್ಲ ಆಗಿ 7 ತಿಂಗಳು ಗರ್ಭಿಣಿ ಹೊಟ್ಟೆ ಮ್ಯಾಗ ಓದಿದ್ದಾರವ. ಮತ್ತು ಅಲ್ಲಿ ಹೊಟ್ಟೆ ಮ್ಯಾಗ ಆಕಿ ಪೊಸಿಷನ್ ನೋಡ್ತಂದ್ರೆ ಒಂದು ಮಟನ್ ಕಡಿತಾರಲ್ಲ ಆ ಪೊಸಿಷನ್ ನಿಮಗೆ ಹೇಳಂಗೆ.
ಇಲ್ಲಿ ಇಲ್ಲಿ ಇಲ್ಲ ಸರ್, ಸಮಾಧಾನ ಮಾಡ್ಕೊರಿ.
ಎಷ್ಟು ಎಕರೆ ಜಮೀನು?
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಣ್ಣ ಸಾಬ್ ಅಂತ ಹೇಳ್ರಿ.
ಎಷ್ಟು ಎಕರೆ ಜಮೀನು ಇತ್ತು ರೀ?
ನಮ್ಮದು ಈಗ ಇಲ್ಲಿ ಇರೋದು ಒಟ್ಟು ನನ್ನ ಪಾಲಿಗೆ ಒಂದು 1.5 ಎಕರೆ ರೀ. 1-1.20 ಗುಂಟೆ ರೀ. ಮತ್ತು ನಮ್ಮದು ಇದ್ರಾಗ ಈಗ ಏನು ಇಷ್ಟದ ಇಟ್ರಾಗ ಇದೇವ್ರಿ ನಾವು ಇರ್ಲಾಕ್ರಿ, ಇಲ್ಲೇ ಮನೆ ಕಟ್ಕೊಂಡು ಇದ್ರಾಗ ಇದೇವ್ರಿ. ನಾವು ಯಾರು ತಂಟಿ ತಂಟಿ ಯಾರು ಸಾಬ್ರಿಗೆ ಹೋಗೋರಲ್ರಿ. ಮತ್ತು ಅವ ಲಾಯರ್ನ ನಾವು ನಿಮ್ಗೆ ಹೇಳೇನ್ರಿ, ಎಷ್ಟೋ ಸಲ ಅವ್ನ ಮದುವೆ ಮಾಡ್ಬೇಕಂತ ಹೇಳಿ ನಮಗೂ ಕಲ್ಪನಾ ಬಂದಿತ್ತು. ನಮ್ಮ ಕೂಡ ಯಾವುದೋ ಸ್ಪಂದನ ಮಾಡಲಿಲ್ಲ ನಾವು. ಮತ್ತು ನಮ್ಮ ಕೂಡ ಯಾವ ರೀತಿಯಿಂದ ಮಾತಾಡಲಿಲ್ಲ. ಮತ್ತು ಈಗ ನಾವು ಇಷ್ಟೆಲ್ಲ ಹೊಟ್ಟೆಲೇ ಇದ್ರೂ ಹುಡುಗನ್ರಿ, ನೀವು ಇಷ್ಟೇ ವಿಚಾರ ಮಾಡ್ರಿ ನೀವು. ಮತ್ತು 7 ತಿಂಗಳು ಗರ್ಭಿಣಿ ಆ ಮೋಟರ್ ಸೈಕಲ್ ಮ್ಯಾಗ ಕುಂಡಕ್ಕೆ ಬರಂಗಿಲ್ಲ ರೀ. ಅಂಥ ಹುಡುಗಿನ ದವಾಖಾನಿಗೆ ಹೋಯ್ತ ಅಂದ್ರೆ ಎಂಥ ಅವ LLB ಕಲ್ತು ಉಪಯೋಗ ಏನೈತೆ ಹೇಳ್ರಿ ಸರ್.
ಓಕೆ.
ಹಾಂ.
ಅವನ ಹೆಸರು ಏನ್ರಿ?
ಅವನ ಹೆಸರು ಪ್ರದೀಪ್ ಕಿರಣಿಗೆರಿ.
ಇನ್ಶೂರೆನ್ಸ್ ಮಾಡ್ಸಿರ?
ಇನ್ಶೂರೆನ್ಸ್ ನಮ್ಗೆ ಹಿಂದಿನ ಕೇಳಕ್ಕೆ ಸಿಕ್ತಿರಿ ಸಾಹೇಬ್ರ. ಅವಂಗ ಅನೈತಿಕ ಸಂಬಂಧ ಇರೋದ್ರಿಂದ ಈ ಹುಡುಗಿ ಹೊಟ್ಟಿಲೆ 7 ತಿಂಗಳು ಗರ್ಭಧಾರಣೆ ಐತೆ ಅನ್ನೋದು ಅವ್ನಿಗೆ ಹೆಚ್ಚು ಕನ್ಫರ್ಮ್ ಆಯಿತು. ಇದನ್ನು ಯಾವುದೂ ಪರಿಸ್ಥಿತಿ ತೆಗಿಬೇಕು ಮತ್ತು ಅದನ್ನ ಅನೈತಿಕ ಸಂಬಂಧ ಕೂಡ ಅವ್ನು ಯಾಂಡ್ರೆ ಒಂದು ಮದುವೆ ಮಾಡ್ಕೋಬೇಕು. ಮತ್ತು ಈಕಿ ಮ್ಯಾಗ ಇನ್ಶೂರೆನ್ಸ್ ಹಿಡಿಸ್ಯಾಳ ಅಂತಾರೆ. ಈಕಿನ ಕೊಂದ್ರೆ ಇನ್ಶೂರೆನ್ಸ್ ಸಿಗ್ತೈತಿ ಅನ್ನೋದು ಅವನೊಂದು ಕಚ್ಚಿ ಖಾತ್ರಿ ಐತ್ರಿ. ಈ ಖಾತ್ರಿ ಸಂಬಂಧ ನಾವು ಇದನ್ನ ಮುದ್ದಮ್ಮ ಮುನ್ಸ್ಪೂರ್ತಕ್ಕೆ ಮುದ್ದಮ್ಮ ಮಾಡಿದ್ದಾರೆ ಅದನ್ನು. ಇಷ್ಟು ಹೇಳಿ ನಾನು ಬಯಸ್ತೇನೆ.
Okay sir.
ಹಾಂ.